ಕಾಲದ ದೇವಸ್ಥಾನ ಅಂತ ಇದು. ನೀವು ವಿಜಯನಗರ ಅಂತ.
ಗಾಣದಾಳು ಒಂದು ಗ್ರಾಮದಲ್ಲಿರುವಂತಹ ಒಂದು ಬೃಂದಾವನ ಇದು. ತುಳಸಿ ಬೃಂದಾವನದಂತೆ ಕಂಡರೂ ಕೂಡ ಇದು ಯಾವುದೋ ಒಬ್ಬ ಯತಿಯ ಬೃಂದಾವನದಂತೆ ಕಾಣ್ತದೆ. ಒಂದು ಪ್ರಾಚೀನ ಕಾಲದಲ್ಲಿ ಇದು ಬೃಂದಾವನ, ಯತಿ ಯಾರೋ ಒಬ್ಬರು ಕೂಡ ಇಲ್ಲಿ ಇರ್ಬೋದು, ಅಥವಾ ಕಾರ್ತೀಕ ಪೂಜೆಗೋಸ್ಕರ, ಅಂದರೆ ಕಾರ್ತೀಕ ಶುಕ್ಲ ದ್ವಾದಶಿಯ ಪೂಜೆಗಾಗಿ, ಒಂದು ತುಳಸಿ ಹಬ್ಬಕ್ಕಾಗಿ, ಚನ್ನಕೇಶವ ಸ್ವಾಮಿ ದೇವಾಲಯಕ್ಕಾಗಿ ಇದನ್ನು ಮಾಡಿರ್ಬೋದು ಅಂತ ಕಾಣಿಸುತ್ತೆ. ಒಟ್ಟಿನಲ್ಲಿ ಇದು ಬಹಳ ಕಷ್ಟವಾದ ವಿಚಾರ ಇದು. ಸೊ ಇಲ್ಲಿ ತುಳಸಿ ಮತ್ತು ಬೃಂದಾವನ ತುಂಬ ಚೆನ್ನಾಗಿದೆ, ತೆನೆಗಳಿಂದ ಕೂಡಿದೆ. ತುಳಸಿ ಬೃಂದಾವನವನ್ನು ನೀವು ನೋಡಬಹುದು. ಪಕ್ಕದಲ್ಲಿಯೇ ಒಂದು ನಾಗರ ಶಿಲ್ಪವೂ ಕೂಡ ಇದೆ. ಹಾಗೆ ನೋಡೋದಾದರೆ ಪಕ್ಕದಲ್ಲೇ ದೇವಸ್ಥಾನ, ಈ ದೇವಸ್ಥಾನದ ಸಮುಚ್ಚಯ ಇಲ್ಲೆಲ್ಲ ಇರೋದನ್ನು ನೀವು ನೋಡಬಹುದು. ಸೊ ಪಕ್ಕದಲ್ಲೇ ನೂರಾರು ವೀರಗಲ್ಲುಗಳಿರೋದ್ರಿಂದ ಅತಿ ಪ್ರಾಚೀನವಾದದ್ದು ಅನ್ನೋದು ಕಂಡುಬರುತ್ತೆ. ಶ್ರೀಮತೆ ರಾಮಾನುಜಾಯ ನಮಃ.